ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರಿನ ಜೆಎಸ್‌ಎಸ್ ಆಸ್ಪತ್ರೆಯಲ್ಲಿ ಮೇ 24ರಿಂದ ಜೂನ್ 30ರವರೆಗೆ ಉಚಿತ ಸಾಮಾನ್ಯ ಹೆರಿಗೆ ಮತ್ತು ರಿಯಾಯಿತಿ ದರದಲ್ಲಿ ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಅಭಿಯಾನಕ್ಕೆ ಇಂದು ಸಾಂಕೇತಿಕವಾಗಿ ಚಾಲನೆ ನೀಡಲಾಯಿತು. ಮೈಸೂರು, ಮೇ 31. ಶೈಕ್ಷಣಿಕ ಮತ್ತು ಸಮಾಜ ಸೇವಾ ಕ್ಷೇತ್ರಗಳಲ್ಲಿ ಜೆಎಸ್‌ಎಸ್ ಮಹಾವಿದ್ಯಾಪೀಠದ 70 ವರ್ಷಗಳ ನಿರಂತರ ಸಾಧನೆಗಳ ಸಂಸ್ಮರಣಾರ್ಥವಾಗಿ ಮತ್ತು ವಿಶ್ವ ತಾಯಂದಿರ ದಿನಾಚರಣೆ ಪ್ರಯುಕ್ತ ಮೈಸೂರಿನ ಜೆಎಸ್‌ಎಸ್ ಆಸ್ಪತ್ರೆಯಲ್ಲಿ ಗರ್ಭಿಣಿ ಮತ್ತು ಹೆರಿಗೆ ಆರೈಕೆ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಇದೇ ಮೇ 24ರಿಂದ ಜೂನ್ 30ರವರೆಗೆ ಉಚಿತ ಸಾಮಾನ್ಯ ಹೆರಿಗೆ ಸೌಲಭ್ಯ ಹಾಗೂ ರಿಯಾಯಿತಿ ದರದಲ್ಲಿ ಸಿಸೇರಿಯನ್ ಶಸ್ತ್ರಚಿಕಿತ್ಸೆ ಮತ್ತು ಉಚಿತ ಪ್ರಯಾಣದ ವ್ಯವಸ್ಥೆಯನ್ನು ಕಲ್ಪಿಸಿರುವುದಾಗಿ ಇಂದು ಜೆಎಸ್‌ಎಸ್ ಆಸ್ಪತ್ರೆಯ ರಾಜೇಂದ್ರ ಸಭಾಂಗಣದ ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಈ ಅಭಿಯಾನಕ್ಕೆ ಆಸ್ಪತ್ರೆಯ ಆವರಣದಲ್ಲಿ ಜ್ಯೋತಿ ಬೆಳಗಿಸಿ ಸಾಂಕೇತಿಕವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜೆಎಸ್‌ಎಸ್ ಮಹಾವಿದ್ಯಾಪೀಠದ ಕಾರ್ಯನಿರ್ವಾಹಕ ಕಾರ್ಯದರ್ಶಿ ಡಾಕ್ಟರ್ ಸಿಜಿ ಬೆಟ್ಟಸೂರಮಠ, ಜೆಎಸ್‌ಎಸ್ ಎಎಚ್ಇಆರ್ನ ಉಪಕುಲಪತಿಗಳಾದ ಡಾಕ್ಟರ್ ಸುರೀಂದರ್ ಸಿಂಗ್, ಜೆಎಸ್‌ಎಸ್ ಮಹಾವಿದ್ಯಾಪೀಠದ ವೈದ್ಯಕೀಯ ಶಿಕ್ಷಣ ವಿಭಾಗದ ನಿರ್ದೇಶಕರಾದ ಆರ್ ಮಹೇಶ್, ಜೆಎಸ್‌ಎಸ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್ ಬಸವನಗೌಡಪ್ಪ, ಜೆಎಸ್‌ಎಸ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ doctor CP Madhu, doctor S Mamata, Sumanth, doctor Suma ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪ್ರಾರಂಭದಿಂದಲೂ ಜೆಎಸ್‌ಎಸ್ ಆಸ್ಪತ್ರೆಯು ರೋಗಿಗಳೇ ಬಂಧುಗಳು ಎಂಬ ದೃಷ್ಟಿಕೋನದಿಂದ ನಿರಂತರ ಹಾಗೂ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಿದೆ. ಈ ದೃಷ್ಟಿಕೋನದಿಂದಲೇ ಈ ದಿನ ಗರ್ಭಿಣಿ ಹಾಗೂ ಹೆರಿಗೆ ಆರೈಕೆ ಅಭಿಯಾನವನ್ನು ಜೆಎಸ್‌ಎಸ್ ಆಸ್ಪತ್ರೆಯು ಹಮ್ಮಿಕೊಂಡಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಆಲ್ರೆಡಿ ಭಾಗವಹಿಸಿ ಉಚಿತ ಹೆರಿಗೆ ಸೌಲಭ್ಯವನ್ನು ಪಡೆದಿರುವ ಎಲ್ಲ ರೋಗಿಗಳಿಗೂ ನಮ್ಮ ಡಿಪಾರ್ಟ್ಮೆಂಟ್ ಹಾಗೂ ಆಸ್ಪತ್ರೆಯ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ನಿಮಗೆ ಹಾಗೂ ನಿಮ್ಮ ಮಕ್ಕಳ ಆರೋಗ್ಯ ಇದೇ ರೀತಿ ಇರಲಿ ಅಂತ ದಯವಿಟ್ಟು ಆಶಿಸುತ್ತೀವಿ. ಜೆಎಸ್‌ಎಸ್ ಆಸ್ಪತ್ರೆಯ ಸೇವೆಯನ್ನು ಇದೇ ರೀತಿ ನಿರಂತರವಾಗಿ ಉಪಯೋಗಿಸಿಕೊಳ್ಳಿ ಅಂತ ನಮ್ಮ ಕೋರಿಕೆ. ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸಾರ್ವಜನಿಕರಿಗೂ, ಈ ಅಭಿಯಾನವು ಜೂನ್ 30ರವರೆಗೂ ಇದ್ದು, ಇದರಲ್ಲಿ ಉಚಿತ ಹೆರಿಗೆ ಸೌಲಭ್ಯ, ಹೆರಿಗೆಗಾಗಿ ಬಂದವರಿಗೆ ಅಡ್ಮಿಷನ್, ಟ್ರಾನ್ಸ್ಪೋರ್ಟೇಷನ್ ಅಂದರೆ ಆಂಬ್ಯುಲೆನ್ಸ್ ಕೂಡ ಬರುತ್ತೆ ನಿಮಗೆ, ಪಿಕಪ್ ಆಗಲಿ ಡ್ರಾಪ್ ಆಗಲಿ, ಹಾಗೂ ಹೆರಿಗೆ ಮುಗಿಸಿಕೊಂಡು ಹೋಗುವವರೆಗೂ ಒಂದು ಪೈಸಾ ಕೂಡ ಖರ್ಚಾಗೋದಿಲ್ಲ. ಸೊ ಹಾಗೆಯೇ ಸಿಸೇರಿಯನ್ ಆದರೆ ರಿಯಾಯಿತಿ ದರದಲ್ಲಿ ಸಿಸೇರಿಯನ್ ಮಾಡಿಸ್ಕೊಳ್ಬೋದು. ಅಪ್ರಾಕ್ಸಿಮೇಟ್ಲಿ ಅಂದಾಜಿನ ಮೇಲೆ ಒಂದು 10,000ದಷ್ಟು ಖರ್ಚು ಬರಬಹುದು, ಬಟ್ ಇದಕ್ಕಿಂತ ಜಾಸ್ತಿ ಖಂಡಿತವಾಗ್ಲೂ ಆಗ್ಲಿಕ್ಕಿಲ್ಲ ಅಂತ ನಾನು ಭರವಸೆ ಕೊಡ್ತೀನಿ. ಸೊ ಈ ಅಭಿಯಾನ ಜೂನ್ 30ರವರೆಗೂ ಇರೋದ್ರಿಂದ ತಾವು ತಮ್ಮ ಎಲ್ಲ ಬಂಧುಗಳಿಗೆ ಹಾಗೂ ಸ್ನೇಹಿತರಿಗೆ ಹಾಗೂ ತಮ್ಮ ಗ್ರಾಮದ ಎಲ್ಲ ಜನರಿಗೂ ಈ ವಿಷಯವನ್ನು ತಲುಪಿಸಿ, ಸಾರ್ವಜನಿಕರು ಹೆಚ್ಚು ಹೆಚ್ಚು ಇದರ ಸೇವೆಯನ್ನು ಪಡ್ಕೊಳ್ಳಿ ಅಂತ ದಯವಿಟ್ಟು ಹೋಗಿ ಹೊರಗಡೆ ಹೇಳಬೇಕು ಅಂತ ತಮ್ಮಲ್ಲಿ ವಿನಂತಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರಿಗೂ, ಜೆಎಸ್‌ಎಸ್ ಆಸ್ಪತ್ರೆಯ ವೈದ್ಯರು ಹಾಗೂ ಎಲ್ಲ ವರ್ಗದ ಜನರಿಗೂ ಹಾಗೂ ಸಾರ್ವಜನಿಕರಿಗೂ ನನ್ನ.
ಹಾಗೂ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಿ ನಾನು Doctor Basavanagowdappa, Principal of JSS Medical College. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲ ಬಂದಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಇದು ಇಲ್ಲಿ ಯಾವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ಮಾತಾಡೋಣ, ಅದ್ರ ಬಗ್ಗೆ ಪ್ರಿಯಾಂಬಲ್ ಕೊಡಬೇಕು ಅಂತೇಳಿ ನಮ್ಮ OBG ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ಮಮತಾ ಅವರು ಅವ್ರನ್ನ ಕೇಳ್ಕೊತಾ ಇದ್ದೀನಿ. ನಮ್ಮ ಬಲಕ್ಕೆ ಇರೋದು ಡಾಕ್ಟರ್ CB ಮಧು ಅವರು, ಈ ಆಸ್ಪತ್ರೆಯ ಮೆಡಿಕಲ್ ಸೂಪರಿಂಟೆಂಡೆಂಟ್ ಮತ್ತು ಇನ್ಚಾರ್ಜ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾರೆ. CG Betsurmath ಅವರು ನಮ್ಮ executive secretary of JSS Mahavidyapeetha. Doctor Surendra Singh ji is our Vice Chancellor of JSS Academy of Higher Education Research. Mahesh ಅವರು Medical Director of Medical Education Institutions. ಈ ಕಾರ್ಯಕ್ರಮದ ಬಗ್ಗೆ ಪ್ರಿಯಾಂಬಲ್ ಕೊಟ್ಬಿಟ್ಟು ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಮಮತಾ ಅವರನ್ನು ಕೇಳ್ಕೊತಾರೆ.
ಶ್ರೀಗಳ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ ಈ ಸುಸಂದರ್ಭಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಪ್ರಾರಂಭದಿಂದಲೂ JSS ಆಸ್ಪತ್ರೆಯು ರೋಗಿಗಳೇ ಬಂಧುಗಳು ಎಂಬ ದೃಷ್ಟಿಕೋನದಿಂದ ಎಲ್ಲಾ ವರ್ಗದ ರೋಗಿಗಳಿಗೂ ನಿರಂತರ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದೆ. ಈ ದೃಷ್ಟಿಕೋನದಿಂದಲೇ JSS ಮಹಾವಿದ್ಯಾಪೀಠದ 70 ವರ್ಷಗಳ ನಿರಂತರ ನಿಸ್ವಾರ್ಥ ಸಂಸ್ಮರಣಾರ್ಥವಾಗಿ ಹಾಗೂ ಮೇ 12ರಂದು ವಿಶ್ವ ತಾಯಂದಿರ ದಿನಾಚರಣೆ ಇದ್ದಿದ್ದರಿಂದ ಗರ್ಭಿಣಿ ಹಾಗೂ ಹೆರಿಗೆ ಆರೈಕೆ ಅಭಿಯಾನವನ್ನು JSS ಆಸ್ಪತ್ರೆಯು ನಡೆಸಲು ನಿರ್ಧರಿಸಿದಾಗ ಈ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲಾ ರೀತಿಯಿಂದಲೂ ಸಹಕಾರ ಹಾಗೂ ನಿರ್ದೇಶನವನ್ನು ನೀಡುತ್ತಾ ಬಂದಿರುವ ನಮ್ಮ JSS ಮಹಾವಿದ್ಯಾಪೀಠದ ಎಕ್ಸಿಕ್ಯೂಟಿವ್ ಸೆಕ್ರೆಟರಿ ಆಗಿರುವಂತಹ ಡಾಕ್ಟರ್ CG Betsurmath sir ಅವರು ತಮ್ಮ ಎಲ್ಲ ಸಹಕಾರವನ್ನು ನೀಡಿದ್ದಾರೆ. ಇವರು ಈ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಮಗೆ ನೀಡುತ್ತಾರೆ.
ಎಲ್ಲ ಸುದ್ದಿ ಮಾಧ್ಯಮದ ಬಂಧುಗಳೇ ಮತ್ತು ನಮ್ಮ ಜೊತೆಯಲ್ಲಿರುವ ಡಾಕ್ಟರ್ ಸುರೇಂದ್ರ ಸಿಂಗ್ ಅವರೇ, ಡಾಕ್ಟರ್ ಮಹೇಶ್ ಅವರೇ ಮತ್ತು ಡಾಕ್ಟರ್ ಮಧು, ಡಾಕ್ಟರ್ ಬಸವನಗೌಡ ಅವರೇ, ಡಾಕ್ಟರ್ ಮಮತಾರವರೇ, ಎಲ್ಲರಿಗೂ ನಮಸ್ಕಾರ. ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಸುದ್ದಿಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳವರು 1954ರಲ್ಲಿ JSS ಮಹಾವಿದ್ಯಾಪೀಠವನ್ನು ಪ್ರಾರಂಭಿಸ್ತಾರೆ. ಅದಕ್ಕೂ ಮೊದಲು ಒಂದು ಚಿಕ್ಕ ಹಾಸ್ಟೆಲ್ನಿಂದ ಪ್ರಾರಂಭವಾದಂಥ ಈ ಸಂಸ್ಥೆ 1928ರಲ್ಲಿ ಒಂದು ಹಾಸ್ಟೆಲ್ನಿಂದ ಪ್ರಾರಂಭ ಆಗುತ್ತೆ. 1954ರಲ್ಲಿ JSS Mahavidyapeetha ಸ್ಥಾಪನೆ ಆಗ್ತದೆ. ಅವರ ಒಂದು ದೂರದೃಷ್ಟಿಯಿಂದ ಮತ್ತು ಈಗಿನ ಪೂಜ್ಯ ಶ್ರೀಗಳವರ ಒಂದು ದೂರದೃಷ್ಟಿಯಿಂದ ನಮ್ಮ JSS Mahavidyapeetha ಕಳೆದ ಒಂದು 70 ವರ್ಷಗಳ ಅವಧಿಯಲ್ಲಿ, ಈಗ ಈ ವರ್ಷ ನಾವು 70ನೇ ವರ್ಷವನ್ನು ಆಚರಿಸ್ತಾ ಇದ್ದೇವೆ. ಸೊ ಈ ಒಂದು 70 ವರ್ಷಗಳ ಒಂದು ಅವಧಿಯಲ್ಲಿ JSS Mahavidyapeetha ಬಹಳ ಒಂದು ಅತ್ಯುನ್ನತ ಸಾಧನೆಯನ್ನು, ಅಮೋಘ ಸಾಧನೆಯನ್ನು ಮಾಡಿದೆ. ಸ್ವಲ್ಪ ವಿವರಗಳನ್ನು ತಮಗೆ ಕೊಡುವುದಾದರೆ, ಈಗ ನಾವು 370 ಸಂಸ್ಥೆಗಳನ್ನು ಹೊಂದಿದ್ದೇವೆ. ಸುಮಾರು 1 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ, 20,000ಕ್ಕೂ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೆ. ನಾವೀಗ 4 ವಿಶ್ವವಿದ್ಯಾಲಯಗಳನ್ನು ಹೊಂದಿದ್ದೇವೆ. ತಮಗೆ ಗೊತ್ತಿದ್ದು I think ಕೇವಲ 2 ಮಾತ್ರ, JSS Academy of Higher Education Research ಮತ್ತು JSS Science and Technology University ಮೈಸೂರಲ್ಲಿ ಇದ್ದಿದ್ದು ತಮಗೆ ಗೊತ್ತಿದೆ. ಈಗ JSS Academy of Higher Education Research Mauritius, ಅದು ಕೂಡ ಒಂದು ವಿಶ್ವವಿದ್ಯಾಲಯದ ಸ್ಥಾನವನ್ನು ಪಡೆದಿದೆ. ನಮಗೆ ಡಿಗ್ರಿ ಅವಾರ್ಡಿಂಗ್ ಸ್ಟೇಟಸ್ಸು ಕೂಡ ದೊರೆತಿದೆ. ಅಲ್ಲಿ ಫಾರ್ಮಸಿ ಮತ್ತು ಲೈಫ್ ಸೈನ್ಸಸ್ ಕೋರ್ಸಸ್ಸು, PhD ಎಲ್ಲ ನಾವು ಮಾರಿಷಸ್ದಲ್ಲಿ ಆ ವಿಶ್ವವಿದ್ಯಾಲಯದಲ್ಲಿ ಪ್ರಾರಂಭ ಮಾಡಿದ್ದೇವೆ. ನಮಗೆ ಈಗ ಅಲ್ಲಿ ಇನ್ನೂ ಒಂದು ಏನು ಸಂಸ್ಥೆಯನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಸಾಧ್ಯವಾದರೆ ನಾವು ಮುಂದಿನ ವರ್ಷ ಅಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ಅದರ ಜೊತೆಗೆ ನಮ್ಮ JSS ATE ನೋಯ್ಡಾದಲ್ಲಿ, ಅಲ್ಲಿ ನಮ್ಮ ನೋಯ್ಡಾದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ, ಅಲ್ಲಿನೂ ಕೂಡ ಈಗ ನಮಗೆ ಒಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಲಿಕ್ಕೆ state university, JSS University Noida, ಅದಕ್ಕೆ ಉತ್ತರ ಪ್ರದೇಶ ಸರ್ಕಾರದ ಒಂದು ಮಾನ್ಯತೆ ಮತ್ತು ಅದರ ಅಪ್ರೂವಲ್ ನಮಗೆ ಮಂಜೂರಾತಿ ದೊರೆತಿದೆ. ನಾವು ಈಗಾಗಲೇ ಅಲ್ಲಿ ಏನು ಈ ಸ್ಥಾಪನೆಯ ಬಗ್ಗೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಫ್ಯಾಕಲ್ಟಿ ಅಪಾಯಿಂಟ್ಮೆಂಟ್ ಆಗಲಿ, ಎಲ್ಲ ಒಂದು ಪ್ರಕ್ರಿಯೆಯನ್ನು ನಾವು ಕೂಡ ಅಲ್ಲಿ ಪ್ರಾರಂಭ ಮಾಡಿದ್ದೇವೆ. ಸೊ ಈ ರೀತಿ 4 ವಿಶ್ವವಿದ್ಯಾಲಯಗಳನ್ನು ಹೊಂದಿದೆ. ಆಮೇಲೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರೀ LKGಯಿಂದ ಹಿಡ್ಕೊಂಡು ಪೋಸ್ಟ್ ಡಾಕ್ಟರ್ವರೆಗೆ ಏನೇನು ಕೋರ್ಸ್ಗಳ ಅವಶ್ಯಕತೆ ಇದೆ, ಏನೇನು ಸಂಸ್ಥೆಗಳ ಅವಶ್ಯಕತೆ ಇದ್ದಾವೆ, ಎಲ್ಲ ಸಂಸ್ಥೆಗಳನ್ನು ನಾವು JSS ಅವರು ಹೊಂದಿದ್ದೇವೆ. ಇವಾಗ ಈ ಒಂದು JSS ಮಹಾವಿದ್ಯಾಪೀಠದ 70 ವರ್ಷಗಳ ಒಂದು ನಿರಂತರ ಸಾಧನೆಗಳ ಸ್ಮರಣಾರ್ಥವಾಗಿ ನಾವು ಈ 2 ತಿಂಗಳು ಅಂದರೆ 40 ದಿವಸ ಮೇ 24ರಿಂದ ಜೂನ್ 30ರವರೆಗೆ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನ ಉಚಿತ ಸಾಮಾನ್ಯ ಹೆರಿಗೆ ಸೌಲಭ್ಯ, ಇದು ವಿಶ್ವ ತಾಯಂದಿರ ದಿನಾಚರಣೆ ಅಂಗವಾಗಿ ರೂಪಿಸಿಕೊಂಡಿದ್ದಿದೆ. ಜೊತೆಗೆ 70 ವರ್ಷಗಳ JSS ಮಹಾವಿದ್ಯಾಪೀಠದ ಸಾಧನೆಗಳ ಸ್ಮರಣಾರ್ಥ ನಾವು ಇಟ್ಕೊಂಡಿದ್ದೇವೆ. ಈ 40 ದಿವಸದ ಒಂದು ಅವಧಿನಲ್ಲಿ ಈಗಾಗಲೇ ತಮಗೆ ಗೊತ್ತಿದೆ, ಮೊನ್ನೆ ದಿವಸ ನಮ್ಮ ಪ್ರಾಂಶುಪಾಲರು ಮತ್ತು ಡೈರೆಕ್ಟರ್ ಹಾಸ್ಪಿಟಲ್ದವರು ಒಂದು ಪತ್ರಿಕಾಗೋಷ್ಠಿಯನ್ನು ತಮ್ಮ ಇದರಲ್ಲಿ ಮಾಡಿದ್ದಾರೆ. ಅದರ ನಂತರ ತಾವು ಸಾಕಷ್ಟು ಈ ಒಂದು ಯೋಜನೆ ಬಗ್ಗೆ ಪ್ರಚಾರವನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತಮಗೆಲ್ಲ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನೂ ಹೆಚ್ಚು ಒಂದು ಪ್ರಚಾರ ಸಿಗಲಿ, ಇನ್ನೂ ಏನೇನು ಸೌಲಭ್ಯಗಳು ತಾಯಂದಿರಿಗೆ ಅನುಕೂಲ ಇಲ್ಲಿ ನಾವು ಒದಗಿಸಿಕೊಡ್ತಾ ಇದ್ದೀವಿ, ಅದು ದೊರೀಲಿ ಅಂತ ಹೇಳ್ಬಿಟ್ಟು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈಗ ಇಲ್ಲಿ ಜೂನ್ 30ರವರೆಗೆ ಉಚಿತವಾಗಿ ಸಾಮಾನ್ಯ ಹೆರಿಗೆ ಸೌಲಭ್ಯ ಸಿಗತ್ತೆ. ರಿಯಾಯಿತಿ ದರದಲ್ಲಿ ಸಿಸೇರಿಯನ್ ಕೂಡ ಆ ಒಂದು ಶಸ್ತ್ರಚಿಕಿತ್ಸೆ ಈ ಅಭಿಯಾನವು ಕೂಡ ಇದು ಹೊಂದಿದೆ. ಆಮೇಲೆ ಇಲ್ಲಿ ನಾವು ಪೇಷಂಟು ಸುಮಾರು 25-30 ಕಿಲೋಮೀಟರ್ ದೂರದಲ್ಲಿ ಇದ್ದರೂ ಕೂಡ ಅವರನ್ನು ಇಲ್ಲಿಗೆ ಕರ್ಕೊಂಡು ಬಂದು ಆಮೇಲೆ ಅಡ್ಮಿಷನ್ ಫ್ರೀ ಮಾಡಿ ಅವ್ರಿಗೆ ಏನು ಔಷಧ ಎಲ್ಲ ಬೇಕು, ಡ್ರಗ್ಸ್ ಬೇಕು ಎಲ್ಲವನ್ನೂ ಕೊಟ್ಟು ಹೆರಿಗೆಯನ್ನು ಕೂಡ ಇಲ್ಲಿಯೇ ಮಾಡಿಸಿ, ಆನಂತರ ಅವರಿಗೆ ಇನ್ನೂ ಸ್ವಲ್ಪ ಏನಾದರೂ ತೊಂದರೆ ಪಂದರೆ ಇದ್ದರೆ ಅಥವಾ ಏನೂ ಅಂಥದ್ದಾಗಲ್ಲ, ಯಾಕಂದರೆ ಅಂಥದ್ದು ಒಂದು ಅತ್ಯಾಧುನಿಕ ಸೌಲಭ್ಯವನ್ನು ನಮ್ಮ ಆಸ್ಪತ್ರೆ ಹೊಂದಿದೆ. ಅವಶ್ಯಕತೆಗೆ ಅನುಗುಣವಾಗಿ ಇನ್ನೂ 2-3 ದಿವಸ ಅವರು ಇಲ್ಲೇ ಇರುವುದಾದರೂ ಕೂಡ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದರೆ ಎಲ್ಲ ಮುಗಿದ ಮೇಲೆ ಅವರಿಗೆ ಮನೆಗೆ ಮತ್ತೆ ಪುನಃ ತಲುಪಿಸುವ ಒಂದು ವ್ಯವಸ್ಥೆ, ವಾಹನದ ವ್ಯವಸ್ಥೆಯನ್ನು ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಇಲ್ಲಿ ಇದೇ ಒಂದು ಏನು ಅಭಿಯಾನಕ್ಕೆ ಸುಮಾರು 150 ಬೆಡ್ಗಳ ಒಂದು ವಾರ್ಡನ್ನು ಕೂಡ ನಾವು ಇಲ್ಲಿ ಮಾಡಿಕೊಂಡಿದ್ದೇವೆ. ಆಮೇಲೆ ನಮ್ಮ ಎಲ್ಲ ಪ್ರೊಫೆಸರ್ಸ್ಗಳು ಇಲ್ಲಿ ಡಾಕ್ಟರ್ಸ್ಗಳಿದ್ದಾರೆ. ಟೋಟಲ್ ಸುಮಾರು ಒಂದು 18 ಜನ ನಮ್ಮಲ್ಲಿ ಡಾಕ್ಟರ್ ಮಮತಾ ಅವರು HOD ಇದ್ದಾರೆ. ಇಲ್ಲಿ 18 ಜನ ಡಾಕ್ಟರ್ಸ್ಗಳಿದ್ದಾರೆ. ಅದರ ಜೊತೆಗೆ 24 ಜನ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸ್ಗಳು ಇದ್ದಾರೆ. ಎಲ್ಲರೂ ಈ ಒಂದು ಅಭಿಯಾನದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಅದ್ರ ಜೊತೆಗೆ ನಮ್ಮಲ್ಲಿ ಎಲ್ಲ ದಾದಿಯರಾಗಲಿ, ಶುಶ್ರೂಷಕರಾಗಲಿ ಎಲ್ಲರೂ ಇದರಲ್ಲಿ ಎಕ್ಸ್ಪರ್ಟೈಸ್ ಹೊಂದಿದವರೇ ಇದ್ದಾರೆ. ಇನ್ಕ್ಯುಬೇಷನ್ ಅವಶ್ಯಕತೆ ಇದ್ದರೂ ಕೂಡ ಅದಕ್ಕೆ ನಾವು ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಸೊ ಇದು ಒಂದು. ಅದರ ಜೊತೆಗೆ ಈಗಾಗಲೇ ನಮ್ಮ ಏನು ಅಭಿಯಾನ ಪ್ರಾರಂಭ ಮಾಡಿದ್ವಿ 24ನೇ ತಾರೀಕಿಗೆ, ಅಲ್ಲಿಂದ ಇಲ್ಲಿವರೆಗೆ ಈಗ 53 ಅಡ್ಮಿಷನ್ಸ್ ಆಗಿದೆ. ಅದರಲ್ಲಿ 52 ಡೆಲಿವರಿ ಕೂಡ ಆಗಿದೆ. ಇನ್ನೊಬ್ಬರಿಗೆ ವೇಟ್ ಲಿಸ್ಟಲ್ಲಿದ್ದಾರೆ. ಸೊ ಟೋಟಲ್ ಡೆಲಿವರಿನಲ್ಲಿ 22 ಸಾಮಾನ್ಯ ಹೆರಿಗೆ, ಆಮೇಲೆ 30 ಸಿಸೇರಿಯನ್ನು ಆಗಿದೆ, ವೇಟಿಂಗಲ್ಲಿದ್ದಾರೆ. ಸೊ ಈ ರೀತಿ ಈ ಅಭಿಯಾನಕ್ಕೆ ಒಂದು ಒಳ್ಳೆಯ ಏನು ಇದನ್ನು ಸಿಕ್ಕಿದೆ. ಸೊ ತಮ್ಮ ಮೂಲಕ ಈ ಒಂದು ಅಭಿಯಾನಕ್ಕೆ ಇನ್ನೂ ಹೆಚ್ಚಿನ ಒಂದು ಪ್ರಚಾರ ಸಿಗಲಿ ಮತ್ತು ಇದರ ಒಂದು ಸದುಪಯೋಗ, ಈ ಸೌಲಭ್ಯದ ಸದುಪಯೋಗ. ಯಾಕಂದರೆ ಸಾಮಾನ್ಯರಿಗೆ ಸಾಮಾನ್ಯವಾಗಿ ನಾವು ಒಂದು ಸುಮಾರು ಒಂದು 20,000 ಆಗುತ್ತಲ್ಲ, ಎಲ್ಲ ಕೂಡಿಸಿ ಸಾಮಾನ್ಯರಿಗೆ 20,000 ಸುಮಾರು ಆಗುತ್ತೆ. ಸೊ ಅದೆಲ್ಲವನ್ನು ಅವ್ರಿಗೆ ಏನೇನು ಬೇಕು ಎಲ್ಲವನ್ನೂ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಸೊ ಅದರ ಸೌಲಭ್ಯ ಸಿಗಲಿ, ಸಾರ್ವಜನಿಕರಿಗೆ ಇದ್ರ ಬಗ್ಗೆ ಹೆಚ್ಚು ಪ್ರಚಾರ ಸಿಗಲಿ ಅಂಥೇಳಿ ತಮ್ಮ ಮೂಲಕ ತಮಗೆ ಕೇಳಿಕೊಂಡು ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಹೇಳ್ತೇನೆ. ಆಮೇಲೆ ಪೂಜ್ಯ ಜಗದ್ಗುರು ಈ ಒಂದು ಅಭಿಯಾನಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಅವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ಸೌಲಭ್ಯವನ್ನು ನಾವು ನೀಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಇದರ ಪ್ರಯೋಜನ ಸಿಗಲಿ ತಮ್ಮ ಮೂಲಕ.
2-3 ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀವಿ. ಅವರೆಲ್ಲ ಕೆಲವು ಫೋನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದಾರೆ. ಈಗ ನಾನು ನೆಕ್ಸ್ಟ್ ವೀಕು ಆಚೆ ನೆಕ್ಸ್ಟ್ ವೀಕ್ ಏನಾದ್ರು ಡೆಲಿವರಿ ಇತ್ತು ಅಂದ್ರೆ ಅವ್ರಿಗೂ ಒಂದು ಫೆಸಿಲಿಟಿ ಮಾಡಿದ್ವಿ ಈಗಾಗಲೇ.
ಎಲ್ಲನೂ ಏನೂ ತೊಂದರೆ ಇಲ್ಲ. ಹೇಳಿದ್ದೆಲ್ಲ ನಮ್ಮದೆಲ್ಲ ಈ 150 ಬೆಡ್ಗಳು ಎಕ್ಸ್ಕ್ಲೂಸಿವ್ ವಾರ್ಡ್ ಮಾಡಿದ್ದೀವಿ. ಆಮೇಲೆ ನಮ್ಮಲ್ಲಿ ಎಲ್ಲ ಡಾಕ್ಟರ್ಸ್ಗಳು ಪೂರ್ತಿ 24 ತಾಸು ಇದಕ್ಕೆ ಅವೈಲೇಬಲ್ ಇದ್ದಾರೆ. ಯಾವ ಟೈಮ್ನಲ್ಲಿ ಬೇಕಾದರೂ ಬಂದ್ರೂ ಕೂಡ ಇಲ್ಲಿ ಡೆಲಿವರಿಗೆ, ನಾರ್ಮಲ್ ಡೆಲಿವರಿಗೆ ಆಗಲಿ caesarean, we take care.
ಈ ಸುತ್ತಮುತ್ತ ಇರ್ತಕ್ಕ ಹಳ್ಳಿ ಕಲ್ತವ್ರು ಎಲ್ಲೆಲ್ಲಿ ತೋರಿಸ್ಕೊಂಡಿದ್ರು ಕೂಡ, ಯಾವ ಹಾಸ್ಪಿಟಲ್ ತೋರಿಸಿರ್ಲಿ, ಯಾವ ಗೈನಕಾಲಜಿಸ್ಟ್ ತೋರಿಸಿದ್ರು ಅವ್ರಿಗೆ ನಮ್ಮ ಹಾಸ್ಪಿಟಲ್ ಬಂದಾಗ ಕಂಪ್ಲೀಟ್ ಫ್ರೀ ಅಂತ ಮಾಡಿದ್ದೀವಿ. It's not ನಮ್ಮ ಹಾಸ್ಪಿಟಲ್ಗೆ ರೆಸ್ಟ್ರಿಕ್ಷನ್ ಇಲ್ಲ, ಯಾರು ಬೇಕಾದ್ರೂ ಬರ್ಬೋದು.
Academy of technical education ನೋಯ್ಡಾದು technical education ಅಲ್ಲಿದೆ. ಅಲ್ಲಿ ಫಾರ್ಮಸಿ ಕಾಲೇಜನ್ನು ಕೂಡ ಸ್ಟಾರ್ಟ್ ಮಾಡಿದ್ವಿ ನಾವು. ಆಮೇಲೆ ಜಮ್ಮುದಲ್ಲಿ ಕೂಡ ಒಂದು ಫಾರ್ಮಸಿ ಕಾಲೇಜ್ ಸ್ಟಾರ್ಟ್ ಮಾಡಿದ್ವಿ, ಅದನ್ನು ನಾನು ತಮ್ಗೆ ಹೇಳಕ್ಕೆ ಮರೆತೆ. ಸೊ ಈ ರೀತಿ ಬೃಹದಾಕಾರವಾಗಿ ಬೆಳೀತಾ ಇದೆ ನಮ್ಮ JSS Mahavidyapeetha. University setup ಏನಿದೆ ಅದಕ್ಕೆ ನಾವು ಅಲ್ಲಿಂದು ಗ್ರೇಟರ್ ನೋಯ್ಡಾದಲ್ಲಿ ನಮಗೆ ಲ್ಯಾಂಡನ್ನು ಒಂದು ಸಿಗುವ ಇದು ಇದೆ. ಆಮೇಲೆ ಈಗಾಗಲೇ ನಮ್ಮ ಏನು ಅಲ್ಲಿ ಕ್ಯಾಂಪಸ್ಸನ್ನೇ ದೊಡ್ಡದಾಗಿದೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರು ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಈಗ ಯಾರೊಬ್ರು ಮಾಧ್ಯಮ ಮಿತ್ರರು ಕೇಳಿದ್ರು, ಈಗಾಗಲೇ ಬಂದಿರತಕ್ಕಂಥ ಫ್ರೀ ಡೆಲಿವರೀಸ್ ಏನೇನು ಬಂದಿದೆ ಅವರೆಲ್ಲ ಈ ಥರ ಪ್ರಚಾರ ಆಗಿ ಅವ್ರಿಗೆ ಗೊತ್ತಾದವರೇ ಬಂದಿರೋದು. ಈಗ ಸುಮಾರು ರೂರಲ್
ಬರಲಿ,
ನಮ್ಗೆ ಇದೆ ಕೆಪಾಸಿಟಿ ಇದೆ ನಮ್ಗೆ ಎಕ್ಸ್ಟ್ರಾ ವಾರ್ಡ್ ಓಪನ್ ಮಾಡಿ.
ನಮ್ಮ ಆಸ್ಪತ್ರೆನೇ 1800 ಬೆಡ್ ಹಾಸ್ಪಿಟ್ಲ್ ಇದೆ ಇದು.
ಜೊತೆಗೆ ಇನ್ನೊಂದು
ಕೊರೋನಾದಲ್ಲಿ ಯಾವ ರೀತಿ ನಮ್ಮಲ್ಲಿ ಬೇರೆ ಬೇರೆ ರಾಜ್ಯಗಳಿಂದಲೂ ಬಂದಿದೆ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೆಂಗಳೂರಿಂದ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಿಂದ ಬಂದು ಇಲ್ಲೇ ನಾವು ಕೊರೋನಾದಲ್ಲಿ ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋದನ್ನು ಕೂಡ ಅವರು they expressed and ಖುಷಿಯಿಂದನೇ ಇಲ್ಲಿಂದ ಹೋಗಿದ್ದಾರೆ.
ಒಂದು ಎಕ್ಸ್ಟ್ರಾ ವಾರ್ಡ್ ಓಪನ್ ಮಾಡಿದ್ದೀವಿ ಸರ್.
ಅದೇ
ಲೇಬರ್ ಕಾಟ್ಸ್ ಎಲ್ಲ ಜಾಸ್ತಿ ಮಾಡಿದ್ದೀವಿ, ಬೆಡ್ಸ್ ಎಕ್ಸ್ಟ್ರಾ ಲೇಬರ್ ವಾರ್ಡ್ ಎಲ್ಲದಕ್ಕೂ ಎಷ್ಟೇ ಜನ ಬಂದರೂ ಅನುಕೂಲ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಕೆಳಗಡೆ ದಯವಿಟ್ಟು ಕೆಳಗಡೆ ಒಂದು ಲಾಂಚ್ ಮಾಡ್ತೀವಿ, ಅಂದರೆ ಒಬ್ಬರು ಫಾರ್ಮಲ್ ಒಂದು ಲಾಂಚ್ ಮಾಡಿ ದಯವಿಟ್ಟು ಅಲ್ಲಿ ಬಂದ್ಬಿಡಿ.
ಲಾಂಚ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.